ಹೊರನಾಡು ಅನ್ನಪೂರ್ಣೇಶ್ವರಿಗೆ ಹೊಂಟಾಗ ಇಲ್ಲಿ ಪೊಲೀಸರು ಬರೀ ಡ್ರೆಸ್ ಇಲ್ಲ ಅಂತಿಲ್ಲ, ರೊಕ್ಕ ಕೇಳ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿದ್ರೆ ಯಾವುದೋ ಒಂದು ಕಾರಣ ಕೇಳ್ತಾರೆ.
ಯಾರು?
ಬಿಡ್ತಾರೆ ಬಿಡ್ತಾರೆ, ಅದೇ ಡ್ರೆಸ್ ಅವ್ರದ್ದೇನು ಹಣೆ ಬರ ಗೊತ್ತಿಲ್ಲ ಏನು.
ಯಾವ್ದು? ಎಲೆ ಎಲೆ ತೋಟ ಬುಡಕ್ ಬಡ್ಡಿಗೆ ಏರಿ ಸರ್ತಾರೆ ಎಲೆ ಬಳ್ಳಿ. ಮಾತಾಡಕ್ಕೆ ಯಾರು ಸಿಕ್ಕಿರಲ್ಲ, ಎರಡು ತಾಸು ಬರ್ತೀವಿ. ಅದು ಲೋಕಲ್ ಅಂತ. ಅದು ಹೆಂಗೆ ಗೊತ್ತಾಗ್ತದೆ ಇದು ಲೋಕಲ್? ಎಲ್ಲ ಗೊತ್ತಾಗ ನಂಬರ್ ಪಾಸಿಂಗ್ ಇರ್ತಾವಲ್ಲ, ಮುಂದೆ ನೋಡು, ನಂಬರ್ ನೋಡಿ.
ಏನಂದ?
ಈ ಶಿವನ ಬಿಡೋದೇ ಇಲ್ಲ ಅಂತ.
ಏನಂದ?
ಏ ಜೀವ ತಿಂತಾರೆ ಕಳ್ರ.
ಡಿ ಎಲ್ ನಿಂತ ಕಸ್ಕದಿದ್ದನವ.
ಟಿ ಎಲ್ ಕಸ ಮಾಡ್ತಾರ ಮೊದ್ಲ.
ಹಾಂ, ಏನು ಕೊಟ್ಟಿಲ್ಲ ಹಣವ್ರು? ಅವ್ರದ್ದೇನು ವಾದಿ ನಡೆಸಿದ್ರಲ್ಲ.
ಏ ಮತ್ತೆ ಹೆಂಗ ಮತ್ತೆ ಇವಾಗ ನಾವು ಒಂದೊಂದು ಟೈಮ್ ವ್ಯಾಧಿ ನಡೆಸ್ತೀವಿ.